Vijayendra ರಾಜ್ಯ ಬಿಜೆಪಿ ಅಧ್ಯಕ್ಷರಾದಾಗಿನಿಂದ ಪಕ್ಷದ ಒಳಗೆ ಪ್ರತಿದಿನ ಕಚ್ಚಾಟ ನಡೆಯುತ್ತಲೇ ಇದೆ. ಹೀಗಾಗಿ ಅವರನ್ನ ಬದಲಾವಣೆ ಮಾಡಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಕೂಗು ಕೇಳಿ ಬಂದಿದೆ. ಹೈಕಮಾಂಡ್ ಕೂಡ ದೊಡ್ಡ ನಿರ್ಧಾರಕ್ಕೆ ಬಂದಿದೆ. ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಪಟ್ಟದ ಕೋಲಾಹಲ ಜೋರಾಗಿದ್ದು, ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ತಾರೆ ಎನ್ನುವ ಮಧ್ಯದಲ್ಲೇ ಹೊಸ ಚರ್ಚೆ ಶುರುವಾಗಿದೆ. ರಾಜ್ಯಾಧ್ಯಕ್ಷರ ಸ್ಥಾನದ ಪೈಪೋಟಿಗೆ ಕೆಲವೊಂದಿಷ್ಟು ಜನ ರೇಸ್ಗೆ ಇಳಿದಿದ್ದು, ಇದು ಅತ್ಯಾಪ್ತರ ಮಧ್ಯದಲ್ಲಿ ಬೆಂಕಿಯನ್ನು ಹೊತ್ತಿಸಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಆಯ್ಕೆ ಕಗ್ಗಂಟು ಜೋರಾಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷರು ಬದಲಾಗ್ತಾರೆ. ಬದಲಾದ್ರೆ ವಿಜೇಂದ್ರ ಸ್ಥಾನಕ್ಕೆ ಬರೋದು ಯಾರು? ವಿಜೇಂದ್ರ ಜೊತೆಗೆ ಇನ್ನೂ ರೇಸ್ನಲ್ಲಿ ಇರೋರು ಯಾರ್ಯಾರು ಅನ್ನೋ ಪ್ರಶ್ನೆಗಳು ಎದ್ದಿವೆ. ಆದ್ರೆ ಉತ್ತರ ಮಾತ್ರ ಸಸ್ಪೆನ್ಸ್ ಆಗಿದೆ. ಇದರ ಮಧ್ಯೆ ರಾಜ್ಯ ಬಿಜೆಪಿಯಲ್ಲಿ ಕೆಲವೊಂದಿಷ್ಟು ಬೆಳವಣಿಗೆಗಳು ನಡೀತಾ ಇವೆ. ಕೆಲವರು ದೆಹಲಿಗೆ ಹೋಗ್ತಿದ್ದಾರೆ. ಅಲ್ಲೇ ಕೆಲವು ಟೈಮ್ ಇದ್ದು ಹೈಕಮಾಂಡ್ ಭೇಟಿಯಾಗಿ ಏನೇನೋ ಚರ್ಚೆ ನಡೆಸ್ತಿದ್ದಾರೆ. ಈ ಟೈಮ್ನಲ್ಲೇ ಹೊಸ ವಿಚಾರವೊಂದು ಹರಿದಾಡ್ತಾ ಇದೆ. ವಿಜೇಂದ್ರಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೋಕ್ ಸಿಗುತ್ತೆ ಅಂತ ಮಾತುಗಳು ಹರಿದಾಡ್ತಾ ಇವೆ. Bommai ಅಥವಾ ಸೋಮಣ್ಣರೇ ನೆಕ್ಸ್ಟ್ ಬಿಜೆಪಿ ರಾಜ್ಯಾಧ್ಯಕ್ಷರಾಗುವುದು ಅಂತ ಹೇಳಲಾಗ್ತಾ ಇದೆ. ಈ ಬೆಳವಣಿಗೆ ಬೆನ್ನಲ್ಲೇ ಬಿಎಸ್ವೈ ಕುಟುಂಬಕ್ಕೆ ತಮ್ಮ ಆಪ್ತ ನಾಯಕನೇ ಶಾಕ್ ಕೊಟ್ಟಿದ್ದಾರೆ. ವಿಜೇಂದ್ರ ಅವರಂತಹ ದೊಡ್ಡ ನಾಯಕರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ತೆರವು ಮಾಡಿದ್ರೆ ಬಿಜೆಪಿ ಉಳಿಯುತ್ತಾ ಅನ್ನೋ ಪ್ರಶ್ನೆಗಳು ಎಲ್ಲರನ್ನ ಕಾಡ್ತಾ ಇದೆ. ಈ ಪ್ರಶ್ನೆಗಳು ಕಾಡೋದಕ್ಕೆ ಕಾರಣ ಕೂಡ ಇದೆ. ವಿಜೇಂದ್ರ ಹೇಳಿ ಕೇಳಿ ಪ್ರಬಲ ಸಮುದಾಯದ ನಾಯಕ. ಈ ಸಮುದಾಯದ ನಾಯಕರನ್ನ ಒಂದು ಹುದ್ದೆಯಿಂದ ಹೊರಗಿಡೋದು ಖಂಡಿತ ಸುಲಭವಾದ ಮಾತಲ್ಲ. ಒಂದ್ ವೇಳೆ ವಿಜೇಂದ್ರ ಅವರನ್ನ ಎದುರು ಹಾಕೊಂಡು ಅವರನ್ನ ಇಳಿಸಿದ್ರೆ ಬಿಜೆಪಿಗೆ ಲಾಭಕ್ಕಿಂತ ನಷ್ಟವೇ ಜಾಸ್ತಿ. ಹೀಗಾಗಿ ಬಿಜೆಪಿಗೆ ಹೆಚ್ಚು ಡ್ಯಾಮೇಜ್ ಆಗದಂತೆ ವಿಜೇಂದ್ರ ಅವರನ್ನ ಇಳಿಸಿ ಬೇರೊಬ್ಬರಿಗೆ ಆ ಸ್ಥಾನ ಕೊಡೋಕೆ ಹೈಕಮಾಂಡ್ ಪ್ಲಾನ್ ಮಾಡ್ಕೊಂಡಿದೆಯಂತೆ. ಅದರಲ್ಲಿ ಹೆಸರು ಬಂದಿರೋದೇ ಸೋಮಣ್ಣ ಹಾಗೂ ಮಾಜಿ ಸಿಎಂ ಬಸವರಾಜ್ Bommai. ಒಂದ್ ಕಡೆ ವಿಜೇಂದ್ರ ಅವರ ಅವಧಿ ಮುಗಿತಾ ಬಂದಿದೆ. ಆ ಸ್ಥಾನದಲ್ಲಿ ಬೇರೆಯವರನ್ನ ತರಬೇಕು ಅಂತ ಹೈಕಮಾಂಡ್ ಶತಾಯಗತಾಯ ಪ್ರಯತ್ನ ಮಾಡುತ್ತಲೇ ಇದೆ. ಆ ಜಾಗಕ್ಕೆ ಕೇಂದ್ರ ಸಚಿವ ವಿ ಸೋಮಣ್ಣ ಅಥವಾ ಮಾಜಿ ಸಿಎಂ ಬೊಮ್ಮಾಯಿಗೆ ಅವಕಾಶ ಕೊಡಬೇಕು ಅಂತ ಪ್ಲಾನ್ ಮಾಡಲಾಗಿದೆ. ಹೀಗಾಗಿ ಸೋಮಣ್ಣ ಹಾಗೂ ಬೊಮ್ಮಾಯಿಯನ್ನ ಕರೆಸಿಕೊಂಡು ಚರ್ಚೆ ಮಾಡಲಾಗಿದೆ. ಈ ವೇಳೆ Bommai ಹೈಕಮಾಂಡ್ ನಾಯಕರ ಜೊತೆ ಚರ್ಚೆಯನ್ನ ಮಾಡ್ತಾ ವಿಜೇಂದ್ರಗೆ ಅವಕಾಶ ಬೇಡ ಅಂತ ಹೇಳಿದ್ದಾರೆ ಎನ್ನಲಾಗಿದೆ. ಈ ಬಾರಿ ಶಾಸಕ ಸುನಿಲ್ ಕುಮಾರ್ಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದಾರಂತೆ. ಆಗ್ಲಿಲ್ಲ ಅಂದ್ರೆ ತನಗೆ ಕೊಡಿ ಅಂತ Bommai ಹೇಳಿದ್ದಾರೆ ಎನ್ನಲಾಗಿದೆ. ಬೊಮ್ಮಾಯಿಯ ಈ ನಡೆಗೆ ಈಗ ಬಿಎಸ್ವೈ ಹಾಗೂ ಅವರ ಟೀಮ್ ಫುಲ್ ರಾಂಗ್ ಆಗಿದೆ. ಹೀಗಾಗಿ Bommai ತಮ್ಮ ಆಪ್ತರ ವಿರುದ್ಧ ತಿರುಗಿ ಬಿದ್ರ ಅನ್ನೋ ಪ್ರಶ್ನೆ ಮೂಡಿದೆ. ಯಾಕಂದ್ರೆ Bommai ಹಾಗೂ ಯಡಿಯೂರಪ್ಪ ಒಂದು ಕಾಲದಲ್ಲಿ ಅತ್ಯಾಪ್ತರು. ಈ ಹಿಂದೆ ಯಡಿಯೂರಪ್ಪ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸುವಾಗ ಹೈಕಮಾಂಡ್ ಮುಂದಿನ ಸಿಎಂ ಮಾಡಬೇಕು ಅಂತ ಬಿಎಸ್ವೈರನ್ನ ಕೇಳಿದಾಗ ಅವರು ಸೂಚಿಸಿದ್ದೆ Bommai ಹೆಸರು. ಆ ಮಟ್ಟಿಗೆ Bommai ಮೇಲೆ ಯಡಿಯೂರಪ್ಪ ಹಾಗೂ ಅವರ ಕುಟುಂಬಕ್ಕೆ ನಂಬಿಕೆ ಇತ್ತು. ಆದ್ರೆ ಈಗ ಕಾಲ ಮೊದಲಿನ ಹಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಬಿಜೆಪಿ ಸೋತ್ ಮೇಲೆ Bommai ಬದಲಾಗಿದ್ದಾರೆ. ಈಗ ಬಿಜೆಪಿ ಸಾರಥ್ಯ ಯಾರಿಗೆ ಕೊಡಬೇಕು ಅಂದಾಗ ವಿಜಯೇಂದ್ರಗೆ ಬೇಡವೇ ಬೇಡ ಅಂತ ಹೇಳಿದ್ದಾರಂತೆ. ಹೀಗಾಗಿ Bommai ತಮ್ಮ ಆಪ್ತರ ವಿರುದ್ಧವೇ ತಿರುಗಿ ಬಿದ್ರ ಅನ್ನೋ ಅನುಮಾನ ಮೂಡಿದೆ.
ಹೈಕಮಾಂಡ್ ನಾಯಕರನ್ನ ಭೇಟಿಯಾದ ಸಮಯದಲ್ಲಿ Bommai ರಾಜ್ಯ ಬಿಜೆಪಿಯ ಸ್ಥಿತಿಗತಿಗಳನ್ನ ವಿವರಿಸಿದ್ದಾರೆ. ಪಕ್ಷದಲ್ಲಿ ಒಬ್ಬರಾದ ಮೇಲೊಬ್ಬರಂತೆ ವಿಜೇಂದ್ರ ವಿರುದ್ಧ ಇರೋದನ್ನ ಹೈಕಮಾಂಡ್ಗೆ ಮನವರಿಕೆ ಮಾಡಿದ್ರ ಅನ್ನೋ ಅನುಮಾನ ಎದ್ದಿದೆ. ಹೀಗಾಗಿ Bommai ನಡೆಗೆ ರಾಜ್ಯ ಬಿಜೆಪಿ ಒಂದಿಷ್ಟು ಜನ ಅಸಮಾಧಾನಗೊಂಡಿದ್ದಾರೆ. ಅಲ್ಲದೆ ನಮ್ಮಿಂದಲೇ ಸಿಎಂ ಸ್ಥಾನ ಅನುಭವಿಸಿದ್ದ Bommai ಈಗ ತಮ್ಮ ಮಗನ ಪರ ನಿಲ್ಲದೆ ಇರೋದಕ್ಕೆ ಅಸಮಾಧಾನಗೊಂಡಿದ್ದಾರೆ ಎನ್ನಲಾಗ್ತಾ ಇದೆ. ಹೀಗಾಗಿ ರಾಜ್ಯ ಬಿಜೆಪಿಯಲ್ಲಿ ಅಸಮಾಧಾನದ ಹೊಗೆ ಎದ್ದಿದೆ. ರಾಜ್ಯ ಬಿಜೆಪಿ ಭಿನ್ನಮತಕ್ಕೆ ವರಿಷ್ಠರು ಹೈರಾಣಾಗಿದ್ದಾರೆ. ಈ ಮೊದಲು ಸೋಮಣ್ಣ ಹೆಸರನ್ನ ಹೈಕಮಾಂಡ್ ಘೋಷಿಸುತ್ತೆ ಅಂತ ಹೇಳಲಾಗ್ತಾ ಇತ್ತು. ಸೋಮಣ್ಣ ಇರೋ ಕೇಂದ್ರ ಮಂತ್ರಿ ಸ್ಥಾನಕ್ಕೆ ಕೊಕ್ಕೊಟ್ಟು ರಾಜ್ಯಾಧ್ಯಕ್ಷ ಪಟ್ಟವನ್ನ ಅವರಿಗೆ ಕೊಡೋ ಪ್ಲಾನ್ ಮಾಡಲಾಗಿತ್ತಂತೆ. ಜೊತೆಗೆ ಬಿಎಸ್ವೈ ಕುಟುಂಬಕ್ಕೂ ಅನ್ಯಾಯ ಆಗದಂತೆ ಬಿಎಸ್ವೈ ಅವರ ಮತ್ತೋರ್ವ ಪುತ್ರ ಸಂಸದ ರಾಘವೇಂದ್ರನಿಗೆ ಕೇಂದ್ರ ಮಂತ್ರಿ ಸ್ಥಾನ ನೀಡುವ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಬೇರೆಯವರನ್ನ ಆಯ್ಕೆ ಮಾಡೋ ಮಾಸ್ಟರ್ ಪ್ಲಾನ್ ಮಾಡಿಕೊಂಡಿದೆಯಂತೆ ಹೈಕಮಾಂಡ್. ಈಗಾಗಲೇ ಹೈಕಮಾಂಡ್ ದೇಶದೆಲ್ಲೆಡೆ ಒಟ್ಟು ಹನ್ನೊಂದು ರಾಜ್ಯಗಳ ಬಿಜೆಪಿ ಅಧ್ಯಕ್ಷರನ್ನ ಬದಲಾಯಿಸಿಬಿಟ್ಟಿದೆ. ಆದರೆ ಕರ್ನಾಟಕ ಸೇರಿ ಮೂರು ರಾಜ್ಯಗಳಲ್ಲಿ ಮಾತ್ರ ಬದಲಾವಣೆ ಆಗ್ತಾನೇ ಇಲ್ಲ. ಕರ್ನಾಟಕ, ಉತ್ತರ ಪ್ರದೇಶ, ಗುಜರಾತ್ನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರನ್ನ ಬದಲಾಯಿಸುವುದು ಸಾಧ್ಯವಾಗ್ತಾ ಇಲ್ಲ. ಯಾಕೆ ಅಂದ್ರೆ ಸ್ಥಳೀಯ ರಾಜಕೀಯ ಕಚ್ಚಾಟದಿಂದ ಈ ನಿರ್ಧಾರ ಮಾಡೋಕೆ ಹೈಕಮಾಂಡ್ಗೆ ಕಷ್ಟ ಆಗ್ತಾ ಇದೆ. ಇದರಿಂದಲೇ ಮೇಲಿಂದ ಮೇಲೆ ಸಭೆ ನಡೆಸಿದೆ. ಆದಷ್ಟು ಶೀಘ್ರವೇ ಇದಕ್ಕೆ ಪರಿಹಾರ ಕಂಡುಕೊಳ್ಬೇಕು. ಸದ್ಯ ಕರ್ನಾಟಕದ ವಿಚಾರದಲ್ಲೂ ಹೈಕಮಾಂಡ್ಗೆ ದೊಡ್ಡ ತಲೆನೋವಾಗಿದೆ. ಒಂದೇ ವಿಜೇಂದ್ರ ಅವರನ್ನೇ ಮುಂದುವರಿಸಬೇಕು, ಇಲ್ದಿದ್ರೆ ಆ ಜಾಗಕ್ಕೆ ಬೇರೆಯವರನ್ನ ತರಬೇಕು. ಇವೆರಡೂ ಕೂಡ ಸವಾಲಿನ ಕೆಲಸ ಆಗಿರೋದ್ರಿಂದ ಹೈಕಮಾಂಡ್ ಕೂಡ ಕಾದು ನೋಡ್ತಾ ಇದೆ. ಒಂದ್ ವೇಳೆ ವಿಜೇಂದ್ರ ಅವರನ್ನ ಇಳಿಸಿದ್ರೆ ದೊಡ್ಡ ಮಟ್ಟದಲ್ಲಿ ನಷ್ಟ. ಯಾಕಂದ್ರೆ ಬಿಎಸ್ವೈ ಸಿಟ್ಟು ಏನಂತ ಈಗಾಗಲೇ ಹೈಕಮಾಂಡ್ಗೆ ಮನವರಿಕೆಯಾಗಿದೆ. ಹೀಗಾಗಿ ಒಂದ್ ವೇಳೆ ಅವರನ್ನ ಇಳಿಸಿದ್ರೆ ಅವರ ಲಿಂಗಾಯತ ಸಮುದಾಯದವರೇ ಆದ ಸೋಮಣ್ಣ ಅಥವಾ Bommaiಗೆ ಪಟ್ಟ ಕಟ್ಟೋಕೆ ಹೈಕಮಾಂಡ್ ಚಿಂತನೆಯನ್ನ ಮಾಡಿದೆ. ಇಬ್ಬರ ಮೇಲೂ ದೊಡ್ಡ ಕಣ್ಣಿಟ್ಟಿದೆ. ಮುಂದಿನ ಚುನಾವಣೆಗೆ ಇನ್ನು ಎರಡು ವರ್ಷ ಇದೆ ಅಷ್ಟೇ. ಅಷ್ಟರೊಳಗೆ ಪಕ್ಷ ಸಂಘಟನೆ ಆಗ್ಬೇಕು. ಹೀಗಾಗಿ ಎಲ್ಲರನ್ನ ಒಗ್ಗೂಡಿಸಿಕೊಂಡು ಹೋಗುವ ನಾಯಕನ ನೇಮಕಕ್ಕೆ ಬಿಜೆಪಿ ಹೈಕಮಾಂಡ್ ಪ್ಲಾನ್ ಮಾಡಿಕೊಂಡಿದೆ. ಇದೇ ತಿಂಗಳಲ್ಲಿ ಹೊಸ ರಾಜ್ಯಾಧ್ಯಕ್ಷರ ಘೋಷಣೆ ಬಹುತೇಕ ಪಕ್ಕಾ ಆಗ್ಲಿದೆ. ಆದ್ರೆ ಈ ಬಗ್ಗೆ ವಿಜೇಂದ್ರ ಅವರನ್ನ ಕೇಳಿದ್ರೆ ನಾನೇ ಇರ್ತೀನಿ ಅಂತ ವಿಶ್ವಾಸ ವ್ಯಕ್ತಪಡಿಸುತ್ತಿದ್ದಾರೆ.
ನಿಮ್ಗೇನ್ ಅನಿಸ್ತದೆ ಹೇಳಿ? ನೀವು ಹೈಕಮಾಂಡ್ ಅಲ್ಲ, ಆದ್ರೆ ನಿಮ್ಗೇನು ಬದಲಾವಣೆ ಆಗ್ಬೇಕು ಅನ್ಸುತ್ತೋ ಆಗ್ಬಾರ್ದು ಅನ್ಸುತ್ತೋ? ಹೋಗ್ಲಿ, ನನ್ನ ಮುಖದಲ್ಲಿ ನಗು ಸಂತೋಷ ನೋಡಿದ್ರೆ ಆ ಬದಲಾವಣೆ ಆಗುತ್ತೆ ಅನ್ಸುತ್ತೋ ಆಗಲ್ಲ ಅನ್ಸುತ್ತೆ? ನಮ್ದೊಂದು ರಾಷ್ಟ್ರೀಯ ಪಕ್ಷ, ರಾಷ್ಟ್ರೀಯ ನಾಯಕರು ಏನೇ ನಿರ್ಧಾರ ತೆಗೆದುಕೊಂಡ್ರು ಕೂಡ ಅದನ್ನ ನಾವು ಪಾಲನೆ ಮಾಡಬೇಕಾಗ್ತದೆ. ನಾನು ಕಳೆದ ಒಂದೂವರೆ ವರ್ಷದಲ್ಲಿ ರಾಜ್ಯದ ಅಧ್ಯಕ್ಷನಾಗಿ ನಿರಂತರವಾಗಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಕಾರ್ಯಕರ್ತರು ಬೀದಿಗಿಳಿದು ಈ ಸರ್ಕಾರವನ್ನು ಒಂಟಿಗಾಲಿ ನಿಲ್ಲಿಸ್ತಕ್ಕಂಥ ಕೆಲಸದಲ್ಲಿ ಯಶಸ್ವಿ ಹೋರಾಟಗಳನ್ನ ಮಾಡಿದ್ದಾರೆ. ನನ್ನ ಕಾರ್ಯವೈಖರಿ ಬಗ್ಗೆ ನಮ್ಮ ಕಾರ್ಯಕರ್ತರಿಗೆ ತೃಪ್ತಿ ಇದೆ. ಅದ್ರ ಬಗ್ಗೆ ಹಿರಿಯರಿಗೂ ಕೂಡ ತೃಪ್ತಿ ಇದೆ, ಕೇಂದ್ರ ವರಿಷ್ಠರು ಕೂಡ ತೃಪ್ತಿ ಇದೆ. ಹಾಗಾಗಿ ನಾನು ಕೂಡ ವಿಶ್ವಾಸದಲ್ಲಿದ್ದೇನೆ. ಅಂತಿಮವಾಗಿ ವರಿಷ್ಠರು ತೀರ್ಮಾನ ಮಾಡ್ತಾರೆ. Thank you.
Continue ಆಗೋ ನಂಬಿಕೆ ಇದೆಯಾ ಸರ್ ಅಂತ?
ಸಂಪೂರ್ಣವಾದಂತಹ ವಿಶ್ವಾಸ ನನಗಿದೆ. ಅಂತಿಮವಾಗಿ ನಮ್ಮ ರಾಷ್ಟ್ರೀಯ ನಾಯಕರು ಏನ್ ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಬದ್ಧರಾಗಿರ್ತೇವೆ. Thank you, ಧನ್ಯವಾದ.